ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ನೋಡ್ರಿ, ಯೋಗಾಸನದ ಒಂದು ವಿಶಿಷ್ಟ ಭಂಗಿಯನ್ನು ನಿಮ್ಮ CN23 news ಚಾನಲ್ನಲ್ಲಿ ನಾವು ತೋರಿಸಲು ಹೊರಟಿದ್ದೇವೆ. ಯೋಗಾಸನ ಯಾವ ರೀತಿ ಬೇಕಾದರೂ ಮಾಡಬಹುದು ಎಂಬುದಕ್ಕೆ ಈ ವಿಡಿಯೋ ಒಂದು ಸ್ಪಷ್ಟ ನಿದರ್ಶನ ಎಂಬಂತೆ ನಾವು ನಿಮಗಿಲ್ಲಿ ತೋರಿಸಲು ಹೊರಟಿದ್ದೇವೆ. ಯೋಗಾಸನಕ್ಕೆ ಯಾವುದು ವಯಸ್ಸಿನ ಮಿತಿ ಇಲ್ಲ, ಯಾವುದು ಕಟ್ಟು ಪಾಡುಗಳು ಇಲ್ಲ. ಯೋಗಾಸನ ಮಾಡುವವರು ಯಾವ ರೀತಿ ಬೇಕಾದರೂ ಮಾಡಬಹುದು ಎಂಬುದು ನಿಮ್ಮ CN23 news ಚಾನಲ್ನಲ್ಲಿ ನಾವು ತೋರಿಸಿದ್ದೇವೆ. ಇದು ಒಂದು ಯೋಗಾಸನದ ವಿಶಿಷ್ಟ ಭಂಗಿ ಎಂದು ನಾವು ಈ ಮೂಲಕ ನಿಮಗಿಲ್ಲಿ ತಿಳಿಸಲು ಇಚ್ಛೆಪಡುತ್ತಿದ್ದೇವೆ. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ಯೋಗಾಸನ ಎಂಬುದು ಇದೊಂದು ಇಡೀ ಪ್ರಪಂಚದಲ್ಲಿಯೇ ಒಂದು ಅದ್ಭುತವಾದಂಥ ಆಯಾಮವಾಗಿದೆ. ಯೋಗಾಸನ ಯಾವ ರೀತಿ ಬೇಕಾದರೂ ಮಾಡಬಹುದು ಎಂಬುದಕ್ಕೆ ಇಲ್ಲಿ ಈ ಮಹಿಳೆಯರೇ ಸ್ಪಷ್ಟ ನಿದರ್ಶನ ಹಾಗೂ ಸ್ಪಷ್ಟ ಸಾಕ್ಷಿ ಎಂಬಂತೆ ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಇದು ಯೋಗಾಸನದ ವಿವಿಧ ಭಂಗಿ ಹಾಗೂ ಆಯಾಮಗಳಾಗಿದೆ ಎಂದು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ನೋಡ್ರಿ ಪ್ರಿಯ ವೀಕ್ಷಕರೇ, ಯೋಗಾಸನ ಎಂಬುದು ಇಂದು ಯಾವ ರೀತಿ ಬೇಕಾದರೂ ಮಾಡಬಹುದು ಎಂಬುದು ಇಲ್ಲಿ ನಿಮಗೆ ಸ್ಪಷ್ಟ ನಿದರ್ಶನವನ್ನು ನಾವಿಲ್ಲಿ ಚಿತ್ರ ಸಮೇತ ತೋರಿಸ್ತಿದ್ದೇವೆ.